Welcome back to my channel. ಬನ್ನಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಕರೆಂಟ ಹೋಗ್ಬಿಟ್ಟೈತ್ರಿಪ್ಪ, ಕರೆಂಟ್ ಬರ್ವಲ್ತು. ಟೈಮ್ ಅಲ್ಲಿ ನೋಡ್ರಿ, 10:30 ಆತು. ಇತ್ತು ಬೆಳಿಗ್ಗೆ ಅಷ್ಟ ಒಂದೆರಡು ನಿಮಿಷ ತಗಂದ್ರೆ ಹೋಗಿದ್ದು ಬರ್ನಾವಲ್ತ್ರಿ. ಈಕಿ ಸಾರು ಐತಿ, ಹಿಟ್ಟಿನ ಪಲ್ಯ ಐತ್ರಿ, ನನ್ನ ಬಿಸಿ ಮಾಡಾಕತ್ತಾಳ. ಅರ್ಶಿ ಎದ್ದಾಳ್ರಿ, ಅರ್ಶಿನ ಬಾಂಡೆ ಕಾಯಕತ್ತಾವು. ಒಂದು ಸ್ವಲ್ಪ ಹೊತ್ತವ್ವ ತಿಕ್ಕೊಂಬಂದಿಡ ಏನರ ಮಾಡನ್ರಿ ಅಂತ. ಹಾಂ, ಇವತ್ತು ಅಮಾವಾಸ್ಯೆ ಅದೈತಿ, ಅಮಾವಾಸ್ಯೆ ಐತಿ ಇವತ್ತು ಅಮಾವಾಸ್ಯೆ. ಇಲ್ಲಿ ನಮ್ಮ ಮಾರಿಪ್ಪ ಕಿಚಡಿ ಮಾಡಕತ್ತಾಳ್ರಿ ಅರ್ಶಿಯ ರೀ. ಕಿಚಡಿ ಮಾಡಕ್ಕೆ ನೋಡ್ರಿ, ಬ್ಯಾಳೆ ಮನೆಯೊಳಗೆ ಏನು ಕಾಳು ಇರ್ತಾವೆ ಎಲ್ಲ ಕಾಳು ಹಾಕೋಬೋದ್ರಿ. ಬಟಾಣಿ ಹೋದ ನೋಡಿ ಒಂದೆರಡು ಹಾಕೋನ.
ಬೇಡ ಬೇಡ.
ಹಾಂ, ಏನು ಬೇಡ? ಹಾಕ್ಬೇಕಿತ್ತು ಕ್ಯಾರೆಟ್, ಅದು ಚಲೋ ಆಕಿತ್ತು. ಆಕೆ ಇಷ್ಟ ಹಾಕ್ತಾ ಅಂತ್ರಿ. ತೊಳೆ ಒಂದು ಜ ಜ ಜ ಒಂದು ಎರಡು ನೀರಲ್ಲಿ ತೊಳೆದು ಅದಕ್ಕೆಲ್ಲ ಹಾಕಿ ಸಿಟಿ ಮಾಡಿಸ್ಬಿಡು. ಕಿಚಡಿ ಉಂತ ಅಂತ್ರಿ, ಕಿಚಡಿ ಕಿಚಡಿ ಉಣ್ಣಂಗೆ ಐತೆ ಅಂತ್ರಿ ಆಕಿ. ಕಿಚಡಿ ಉಣ್ಬೇಕಂದ್ರೆ ಎಲ್ಲ ಹಾಕ್ಬೇಕು, ಅದಕ್ಕಂದ್ರೆ ಟೇಸ್ಟ್ ಅದು ಮಸ್ತ್ ಆಕೈತೆ ಅದು.
ಏನು ಮಾಡತ್ತಿ ಮಮ್ಮಿ?
ಸಬ್ಬಸಿಗೆ ಸೋಸ್ನಿ ತಡಿವಾ, ಆಕಿ ಇದು ಮಾಡಕತ್ತ, ಅರ್ಶಿಯ ಕಿಚಡಿ ಮಾಡಕತ್ತ ಅಂತ.
ಹಾಂ.
ಅದ್ರ ಜೋಡಿ ಸ್ವಲ್ಪ ಸಬ್ಬಸಿಗೆ ಪಲ್ಯಾರ ಮಾಡ್ತೀನಿ. ಆಕಿ ಆಕಿ ಇದದ ವಟಾಣಿ ಅದಾವು, ಕ್ಯಾರೆಟ್ ಇದಾವೆ, ಎಲ್ಲ ಅದಾವ, ಹಾಕಂದ್ರೆ ಒಲ್ಲ ಅಂತ ಆಕಿ. ನನಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂತೀನಿ ನಾನು, ನೀವು ಸುಮ್ ಕುಂದ್ರ ಅನ್ನಕತ್ತಾಳ ನನಗೆ ಆಕಿ. ಅದನ್ನೆಲ್ಲ ಹಾಕೊಂಡು ಮಾಡುವ ಅಂತಂದ್ರೆ ಮಾಡ್ಕ್ಯಾರ ಒಂದು ಒಲ್ಲೆ ಅಂತ. ಇಡೀ ಕೊತ್ತಂಬರಿ ಇಡೀ ಅರ್ಶಿ ಒಂದಿಟ್ಟು ಕೊತ್ತಂಬರಿ ಹಾಕದಕ್ಕೆ ಕೊತ್ತಂಬರಿ ಅಂತ ಚಂದ ಐತೆ ನೋಡಿದು.
ಕೊತ್ತಂಬರಿ.
ಹಾಕ್ತೀಯಾ ಕೊತ್ತಂಬರಿ? ಹಾಕ್ತಾ ಅಂತ. ಜವಾರಿ ಕೊತ್ತಂಬರಿ ನೋಡಿದಾರಿಪ್ಪ. ಕಮೆಂಟ್ ನೋಡಿದೆ ನೀವತ್ತ?
ನೋಡಿದ್ದಲ್ಲ, ಸ್ವಲ್ಪ ಜನ ನಕ್ಕಿದಾರ, ಸ್ವಲ್ಪ ಜನ ಪಾಪ ಅಂತೇಳಿ.
ಬೈಯಾಕತ್ತಾರ, ಪಾಪ ಅಂಟಿ ಹಂಗೆ ಕಾಣಿಸ್ಬಿಡಾರಿಪ್ಪ ಅಂತ ಹೇಳಂದು. ಒಮ್ಮಕ್ಳು ಬಂದು ಹಿಂದೆ ಬಂದು ಧೌಕ್ ಅಂತ ಬಿದ್ಬಿಟ್ರಿ, ಏನು ತಿಳ್ಕೊಬೇಕ್ರಿ ನಾನು ಹೇಳ್ರಿ. ತಗೊಮ್ಮ ಕಿಚಡಿ ವಾಲಿ, ಕಿಚಡಿ ವಾಲಿ ರೀ.
ಲಾಲ್ ಚಟ್ನಿ ನಕ್ಕೋದ.
ಹಾಂ, ಹಸಿ ಮೆಣಸಿನ್ಕಾಯಿ ಹಾಕ್ಯಾರ, ಲಾಲ್ ಚಟ್ನಿ ಬೇಡ ಅದಿಲ್ಲ ರೀ, ಚಲೋ ಆಕೈತಲ್ಲ ಅಷ್ಟಾದ್ರೆ.
ಚಲೋ ಆಕೈತಿ.
ಹ್ಞೂ, ಮಸ್ತ್ ಆಕೈತಿ. ಯಾಕೆ ಕಿಚಡಿ ಮಾಡಾಕತ್ತಾಳ್ರಿಪ್ಪ ನನ್ನ ಸಣ್ಣ ಮಗಳು. ಇಲ್ಲ ತಂದ್ರೆ ಏನಾರ ಮಾಡ್ಕೊಳಕ್ಕೆ ಹೇಳ್ತದ್ಲ ರೀ. ಇವತ್ತು ಕಿಚಡಿ ನೆನಪಾಗ್ಬಿಟ್ಟೈತಿ. ಕರೆಂಟ್ ಬಂದ್ವನ?
ಬಂತ.
ಬಂದ್ವಾ? ಚಲೋ ಆತ್ ಬಿಡಿ. ಹಚ್ಚಿರ ದೊಡ್ಡ ಲೈಟ್ ಹಚ್ಚ.
ಮಮ್ಮಿ, ಮತ್ತೊಬ್ಬರ ಇದು ಖಾರದ ಪುಡಿ.
ಹಾಂ ಹಾಂ, ಖಾರ ಬೇಕಂತ ಹೇಳಿದ್ರಿ, ಖಾರ ಬೇಕಂತ ಹೇಳಿದ್ರಿ. ಹಾಗಾಗಿ ನೋಡ್ರಿ, ನಾವು ಸಾರಿ ಜೊತೆ ಮತ್ತೆ ಖಾರದ ಬಿಸ್ನೆಸ್ ಮಾಡಾಕತ್ತೀವಿ ರೀ. ಅವರು ಸೀರೆನ ಕಳಿಸ್ಬೇಡ ಅಂತ ನಿಂತ್ಕೊಂಡ್ಬಿಟ್ಟಾರೆ ಅವ್ರು. ಖಾರ ಬಂದು ಕೊಟ್ಟು ಕಳ್ಸಿದ ಮೇಲೆ ನಮ್ಗೆ ಸೀರೆ ಕಳಿಸ್ರಿ, ಖಾರದ ಜೋಡಿನ ಸೀರೆನ ಅಂತಂದು. ಹಾಗಾಗಿ ಅವ್ರಿಗೆ 1 kg ಖಾರ ಕೊಟ್ಟು ಕಳ್ಸಾಕತ್ತೀವಿ ನೋಡ್ರಿ ಇವತ್ತು.
ಅವ್ರ ಕಡೆ ದೊಡ್ಡ ಮೊಬೈಲ್ ಇಲ್ರಿ, ನಮ್ದು ಇನ್ನೊಂದು ಮೊಬೈಲ್ ಐತಲ್ರಿ, ಅದ್ರೊಳಗೆ ಅವ್ರು ನೋಡ್ಯಾರಿ. ಬರೀ ಫಸ್ಟಿಗೆ ಅಷ್ಟ ನೋಡ್ಯಾರಿ ಆರಿಫ ಬೀಳೋದು ಅದು ಮಾಡೋದು. ಏ ಆ ಹುಡುಗಿ ಹಂಗಾಗೈತಿ, ನನಗೆ ಏನು ಹೇಳೇ ಇಲ್ಲ ನೀವು, ನಾ ಏನು ಇದು ಮಾಡೇ ಇಲ್ಲ ಅಂತ ಇವ್ರಿ ನನಗೆ ಈಗ ಬೆಳಗ್ಗೆ ಎದ್ದು ಬೇಕತ್ತಾರ್ರಿ. ಏನಾಗಿತ್ತು ಆಕಿಗೆ, ಏನಾಗಿತ್ತು ಆಕಿಗೆ, ಚಕ್ರ ಬರೋ ಮಟನ್ ನೀವು ತೋರ್ಸ್ಕೊಂಬಂದಲ್ಲ ಆಕಿಗೆ ಅಂತ ಬೇಕತ್ತಾರ್ರಿ. ಆರಿಫ ಹೇಳಲ್ಲ, ನಿನಗೆ ಅಷ್ಟು ಗೊತ್ತಾಗಲ್ಲ ಪ್ರ್ಯಾಂಕ್ ವಿಡಿಯೋ ಅನ್ನೋದು ಅಂತಂದ. ಪ್ರ್ಯಾಂಕ್ ಅಂದ್ರೆ ಏನಂತ ಅವ್ರಿಗೆ ಗೊತ್ತಿಲ್ಲ ರೀ, ಪ್ರ್ಯಾಂಕ್ ಅಂದ್ರೆ ಏನಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಹಾಕೋಗಿ ನಾ ಒಂದು ಇಡ್ತೀನಿ. ಬೇಕತ್ ಬಿಟ್ರ ಹಬ್ಬ ಆರಿಫ ಹೇಳಿದ್ರೆ ಆರಿಫ ಪ್ರ್ಯಾಂಕ್ ಕಡೆ ಹೋಗಪ್ಪ ಅದು ಸಾಕಂತಂದ್ರಿ. ಹೆಲ್ದಿ ನಾಷ್ಟ ರೆಡಿ ಆತ್ರಿ ನಮ್ಮ ಮರ್ಷಿ ಅಂದು ನೋಡ್ರಿ. ಕಿಚಡಿ ರೆಡಿ ಆತ್ರಿ. ಕಿಚಡಿ ನುಚ್ಚು ಹೊಡಿಸ್ಬೇಕು, ಜೋಳದ ನುಚ್ಚು ಮಸ್ತ್ ಆಕೈತಿ. ಜೋಳದ ನುಚ್ಚು ಆರಿಪ ಇದು ಕಿಚಡಿ ಜೋಳದ ನುಚ್ಚಿನ್ಯಾಗ ಹಾಕೈತಲ್ಲ, ನುಚ್ಚು ಹೊಡಿಸ್ಬೇಕು ಜೋಳದ. ಹೆಂಗಾದ್ರೂ ಒಂದು ಎರಡು ಕಲ್ಪ ನುಚ್ಚು ಹೊಡಿಸಿ ಡೈಲಿ ಸ್ವಲ್ಪ ಇಷ್ಟಿಷ್ಟು ಹಾಕಿ ಎಲ್ಲ ತರಕಾರಿ ಹಾಕಿ ಹಿಂಗೆ ಕಿಚಡಿ ಮಾಡ್ಬೇಕು, ಮಸ್ತ್ ಆಕೈತಿ. ದರ್ಗಾದ ಮಾಡಿದ್ರಲ್ಲ, ಹಾಂ ಹಂಗೆ ಕಿಚಡಿ. ಹಾಂ ಸ್ವಲ್ಪ ಹೊತ್ತು ನೆನೆ ಇಡ್ಬೇಕು, ಅದು ನುಚ್ಚು ನೆನೆ ಇಟ್ಟು ಮಾಡಿಬಿಡ್ಬೇಕು. ಹಾಕ್ಸನ್ ತಡಿ ಈ ಸಲ ನುಚ್ಚು ಹಾಕ್ಸಣ ಒಂದು ಎರಡು ಕಲ್ಪ ಹಾಕಿಸಿ ಮಾಡೋಣ ತಡಿ. ಅಕ್ಕಿ ಮತ್ತು ಜೋಳ ಕೂಡಿಸಿ ನುಚ್ಚು ಹಾಕ್ಸಣ, ಚಲೋ ಆಕೈತಿ. ಹ್ಞೂ ಇನ್ನು ಬ್ಯಾಸ್ಗೆ ಬರುತ್ತೆಲ್ಲ, ಬ್ಯಾಸ್ಗೆನೇ ಏನು ಇನ್ನು ಚಳಿಗಾಲ, ಚಳಿಗಾಲ ಬರುತ್ತೆ ಇನ್ನು ಚಳಿಗಾಲ.
3 ತಿಂಗಳ
ಹ್ಞೂ ಹೌದು, ಚಲೋ ಆಗೈತೆ ಅರ್ಷಿಯ. ಹ್ಞೂ <laughs> ಏನ್ರ ಬೇಕಂದ್ರೆ ಅರ್ಶಿನ ಕೇಳ್ರಿ ಮಾಡ್ಕೊಡ್ತಾಳ್ರಿ. ಈಗ ನೋಡ್ರಿ ಟೈಮ್ ಅಲ್ಲಿ 11:30 ಆತು. ಮತ್ತು ನನ್ನ ಮಕ್ಕಳ ಆಸೆ ರೀ, ಟಿವಿ ಬೇಕು ಟಿವಿ ಬೇಕು ಅಂತ ಹೇಳಂದ್ರಿ. ಹಾಗಾಗಿ ಹೋಗಿ ಕೊಡ್ಸ್ಕೊಂಬಂದ್ಬಿಟ್ರೆ, ಯಾಕಂದ್ರೆ ಸಸ್ತಾ ಅದಾವ ಅನ್ನಕತ್ತಾರೆ ಎಲ್ಲರೂ. ನೀವು ಎಲ್ಲರೂ ಹೇಳಕತ್ತೀರಿ ಭಾಳ ಸಸ್ತಾ ಆಗ್ಯಾವು ಅಂತ ಹೇಳಂದು. ಹಾಗಾಗಿ ಹೋಗಿ ಒಂದು ಕೊಡ್ಸ್ಕೊಂಬಂದ್ರೆ ಒಂದು 10,000 ರೂಪಾಯಿದಾಗ ಹಿಂಗೆ ಬಂತು ಅಂತ ಹೇಳಿದ್ರೆ ತೊಗೊಂಬಂದ್ರೆ ಆಯಿತು ಅಂತ ಹೇಳಂದು ಐತ್ರಿಪ್ಪ. ಹೋಗೋಣ ಅನ್ನಕತ್ತೀನಿ ರೀ. ಈಕಿ ಅವ್ರ ಅಜ್ಜಿಗೆ ಇದು ಮಾಡ್ತಾಂತ್ರಿ, ಕೇಳ್ತಾಂತ್ರಿ ಚೀಟಿ ಬರ್ದು ಟಿವಿ ತೊಗೊಂಬರ್ಬೇಕು ಅಥವಾ ಬ್ಯಾಡವು ಅಂತಂದು ಬರ್ದಿರ್ತಾಂತ್ರಿ. ಅವ್ರು ಯಾವ್ದು ಚೀಟಿ ಹಿಡಿತಾರ ನೋಡೋಣ. ಅಲ್ಲಿ ಅಮ್ಮ ಏನೋ ಮಾಡಕತ್ತಾರೆ, ಮೀನು ಹಾಕ್ಯಾರ ಅವರು ಅಲ್ಲಿ ಹೊರಗೆ, ಉಪ್ಪಿನ ಬಂಗಡ ಹಾಕ್ಯಾರ. ಉಪ್ಪಿನ ಬಂಗಡ ಹಾಕಿ ಏನೋ ತೊಳ್ಯಾಕತ್ತಾರೆ ಅವ್ರಲ್ಲಿ ಕುತ್ಕೊಂಡು. ಈಕಿ ಬರ್ಯಾಕತ್ತಾಳ್ರಿ ಈಗ ಅದನ್ನು. ಟಿವಿ ತೊಗೊಂಬರ್ದ, ಟಿವಿ ತೊಗೊಂಬರ್ಬಾರ್ದನ?
ಟಿವಿ ತರೋದು ತರೋದು ಎರಡು ಅದ ಅದ ಬರೀತೈತಿ.
ಎರಡು ಅದ ಬರಿಬಾರ್ದು, ಒಂದು ಅದನ್ನ ಒಂದು ಅದನ್ನ ಬರಿಬೇಕು. ನೀ ಏನು ಮಾಡ್ದಂಕೈತಿ?
ಆಯ್ತು.
ಒಂದು ಬೇಡ ಒಂದು ಬೇಕು ಅಂತ ಬರಿ, ಒಂದು ಟಿವಿ ಬೇಕು ಒಂದು ಬೇಡ ಅಂತ ಬರಿ. ನೋಡೋಣ. ನಮ್ಮಮ್ಮ ಇದು ಚೀಟಿ ಎತ್ತಿದ್ರಿ ಏನಾಯ್ತು ಹೋದ್ ಮನ್ನ?
ಪಡವ
ತರೋದು ಟಿವಿ ತರೋದು, ಹಾ ಅದು ಟಿವಿ ತರೋದಿಲ್ಲ ಆಯ್ತ್ರಮ್ಮ, ಅದು ಟಿವಿ ತರೋದ ಎತ್ತಿ ಬಿಟ್ರಲ್ರಿ ನೀವು.
ತರೋದು ಟಿವಿ ತರೋದಲ್ಲ. ಹೌದನ?
ಹೇಳಮ್ಮ ಮಾತ್ರಿ ಬರಬರ ಎದ್ದೇಳು ಪಟ್ಟನಾಗ.
ತಗೋ ಇದನ್ನ ಹಾಕ್ಬೇಕು ಬಿಸಿಲಿಗೆ.
ಅವ್ ಮೀನ್ ಎಲ್ಲಿ ಇಡ್ಬೇಕು ನೋಡ್ರಿ ಅವನ.
ತಡಿ ಬಾ ಈಗ.
ಬರ್ರಿ ಮತ್ತೆ ಬರ್ರಿ ಹೋಗಂ ಬರ್ರಿ, ಮತ್ತೆ ಲೇಟ್ ಆಕೈತಿ. ಹೋಗಿ ಬಂದ್ಬಿಡಣ್ರಿ ಪಟ್ನ. ಜಾಗೆ ಅರ್ಶಿಯ ನೀನು ಇದು ಅರಿಬು ಚೇಂಜ್ ಮಾಡ್ಬೋದು.
ಮತ್ ಮೀನಾ ಎಲ್ಲಿಲ್ಲ ನಾನು?
ಅದಕ್ಕೆ ಕೇಳಿದ್ರೆ ನಾನು ನಿಮಗೆ ಮೀನಾ ಎಲ್ಲಿ ಇಡ್ಬೇಕು ನೋಡ್ರಿ ಅವನ ಅಂತ. ಏನಿಲ್ರಿ ಈಗ ಜಸ್ಟ್ ಇದಾಗಿದ್ರಿ ಅದು.
ಮೇರೆ ಸಂಬಂಧ.
<laughs>
ನೀವು ಎತ್ತಂದ್ರಿ ಎತ್ತಿದ್ನೇವ ನಾನು.
ಆಕಿ ಕಡೆ ಅದಾವಂತ್ರಿ, ಅರಿಶಿನ ಕಡೆ ಒಂದಿಷ್ಟು ಅದಾವಂತ್ರಿ, ಅರಿಪನ್ ಕಡೆ ಒಂದಿಷ್ಟು ಅದಾವಂತ್ರಿ, ನನ್ನ ಕಡೆ ಒಂದಿಷ್ಟು ಹಾಕಿ ತೊಗೊಳದ್ರಿ.
ಯಾರ ಕಡೆ? ಹ್ಞೂ.
ಈಗ ಅಷ್ಟ್ರ ಕಡೆ ಜಮಾ ಮಾಡ್ಕೊಂಡ್ರಿ. ಮತ್ತೆ ಟಿವಿ ಯಾರಿಗೆ ಬೇಕು ಅವ್ರು ಕೊಡಬೇಕ್ರಿ ಈಗ ನನಗೆ.
ಹ್ಞೂ.
ನೀವು ಎತ್ತಂದ್ರಿ ಎತ್ತಿದ್ರಂತವ್ರ.
ನನಗೇನು ಗೊತ್ತು?
ಅದ ಟಿವಿ ತರೋದಂತಾರ ಎತ್ತ್ಯಾರ ಅವ್ರ.
ನನ್ನ ಪಲ್ಯ ಹೊತ್ತಾತೈತೆ.
ನನ್ನ ಮಕ್ಕಳ ಕನಸು ನನಸಾಗುವ ದಿನ ರೀ ಇವತ್ತು. ಭಾಳ ಖುಷಿ ಆಗ್ಬಿಟ್ರಿ ಅವ್ರು.
ಹ್ಞೂ.
ಮತ್ತ ಅಮ್ಮನೂ ಖುಷಿ ಆದ್ರಿ. ಮೂರ್ ಧಾರಾವಾಹಿ ಮಿಸ್ ಮಾಡ್ಕೊಂಡಿದ್ರ ಅಮ್ಮ.
ಹೌದವ್ವ ಯವ್ವ.
ಅಮ್ಮ ಇವತ್ತು ಧಾರಾವಾಹಿ ಸ್ಟಾರ್ಟ್ ಹಾಕೋರಿ ಮತ್ತೆ ಇವತ್ತದ.
ಹ್ಞೂನವ್ವ.
ಅಮ್ಮಿ.
ಅಮ್ಮನ ಕನಸು ನನ್ನ ಸಾತ್ ಬಿಡ್ರಿಪ್ಪ. ಅಮ್ಮನ ಕನಸು ನನಸು ಮಾಡಾಕತ್ತೀವಿ ನೋಡ್ರಿ.
ಅದೊಂದು ನೋಡಾಕತ್ತಿದ್ನೆ.
ಹಾಂ ಹಾಂ, ಇರ್ಲಿ ಇರ್ಲಿಮ್ಮ, ನೋಡಂತಿದ್ರ ಮತ್ತೆ ಇವತ್ತದ ರೀ. ಅದೇನು ಕೇಬಲ್ ಹಾಕ್ಸಿದ್ದಿದ್ದದು ಹಂಗೆ ಐತ್ರಿ ಅದು, ಜಾಯಿಂಟ್ ಮಾಡೋದು ಅಷ್ಟೇ ಇರತ್ರಿ ಅದು.
ಹಂಗ ಐತದ.
ನೀವು ಇವು ನೋಡ್ಬೋದು ಮಾ, ಮದ್ವೆ ಕ್ಯಾಸೆಟ್ ರೀ.
ಹ್ಞೂ.
ಅಲ್ಲಿ ಹೋದಾಗ ಹಾಕ್ರಿ ಹಾಕ್ರಿ ಅಂತಿರ್ತೀರಲ್ರಿ.
ಹ್ಞೂ.
ಹಾಂ, ನಾವು ಟಿವಿ ತೊಗೊಂಬಂದ್ರೆ ನಮ್ಮ ಮನ್ಯಾಗ ನೋಡ್ಕೋಬೋದು ತಗೋರಿ ಅವನ.
ಹೌದಾ?
ಹ್ಞೂ, ಬರ್ರಿ ಮಾ, ನೀವು ಚಾ ಕುಡಿತೀರಿ ನಾವು ಸ್ವಲ್ಪ?
ಒಲ್ಲೆವ್ವ.
ಹ್ಞೂ,
ಅಲ್ಬೇ ಇವನ್ ಮೀನ ಎದ್ರಾಗಿದ್ದೆ ಸಕಿನ ನಾನು.
ಯಾವ್ದ್ರಾಗ ಇಡ್ತೀರಿ ನೋಡ್ರಿ, ಇಡ್ರಿ ನೀವು.
ಅಪ್ಪ ಫೋನ್ ಹಚ್ಚಂತಡಿ.
ಹಾಂ
ಅವ್ನ್ ಕರಿಬೇ
ಅಬ್ಬ ಪ್ರ್ಯಾಂಕ್ ಮಾಡಂತಡಿ.
ಹಾಂ, ಮಾಡು.
ಸಕಿನ.
ಹಾಂ,
ಹೋಗೋಣ ಮಮ್ಮಿ.
ಹ್ಞೂ, ಹೋಗಂಬರ್ರಿ ಮಾ.
ಹ್ಞೂ.
ಕೊಂತ ಬಂಗಡೆ ಕಾಯ್ತದೇವ.
ಹಬ್ಬ ನೋಡಿ ಕಿಚಡಿ ಹೊಡ್ಯಾಕತ್ರ. ಅರ್ಧ ಕಿಚಡಿ ಅರ್ಧ ಸಬ್ಬಸಿಗೆ ಪಲ್ಯನ.
ಹಾ ಬಾ.
ಹ್ಞೂ, ಅಯ್ಯೋ
ಅರ್ಧ ಕಿಚಡಿ ಅರ್ಧ ಸಬ್ಬಸಿಗೆ ಪಲ್ಯ.
ನೋಡ್ರಿ ಇಲ್ಲಿ ಸಬ್ಬಸ್ಗೆ ಪಲ್ಯ ನೋಡಲ್ಲಿ.
ಪಲ್ಯ ಸಬ್ಬಸಿಗೆ ಪಲ್ಯ ಭಾಳ ಜೀವ ಅವ್ರು, ಅದಕ್ಕೆ ಅಷ್ಟೊಂದು ಹೊತ್ಕೊಂಡಾರೆ ಅವ್ರು ಸಬ್ಬಸಿಗೆ. ನಾನು ಅಷ್ಟು ಹೆಚ್ಚು ಮಾಡಿಬಿಟ್ಟಿನಿ ಅವ್ರ ಸಂಬಂಧನ.
ಚಲೋ ಮಾಡಿದ್ಬಿಡು.
ತಿನ್ಲಿ ಬಾ, ತಿಂದು ಮಕ್ಕೊಂಬಿಡಪ್ಪ ಇಲ್ಲಿ.
ಅದನ್ನೊಂದು.
ಹ್ಞೂ, ಇಲ್ಲೇ ಮಕ್ಕೋರಿ ನೀವು.
ಒಂದು ಗಿಫ್ಟ್ ಗಿಫ್ಟ್ ತರಾತೀವಿ ಗಿಫ್ಟ್.
ಏನ್ರಿ? ಹ್ಞೂ, ತಗೋರಿ. ನೀವು ಇಲ್ಲಿ ಬಿರಿಯಾನಿ ಇದು ನೋಡಿದ್ರ ಅಂದ್ರೆ ಇಲ್ಲೇ ಇದ್ಬಿಟ್ರಿ ನಾವು ಅಷ್ಟ್ರು. ಬಿರಿಯಾನಿ ಅಂಗಡಿ ನೋಡಿದ್ರೊಳಗ ಅಂದ್ರೆ ಬಾದ್ ಮ್ಯಾತ್ ಕರೆಯಕತ್ತಾರ ಅವ್ರು ಬಿರಿಯಾನಿ ಉಣ್ಣಾಕ, ಅದಕ್ಕ ಬಾದ್ ಆಮೇಲೆ ಬರ್ತೀರಿ ಅಂತ ಹೇಳಿದೆ. ಈಗೇನು ಹೊಟ್ಟೆ ಹಸುವಾಗಿಲ್ರಿ. ಮುಂದೆ ಹೋಗಿ ಹೊಂಟಿದ್ ನಮ್ಮ ಆಟೋದ ಪಾಪ್ರಿ.
ಇನ್ನೊಂದಿತ್ವಾ ಎಂತ?
ಮತ್ತೆ ಹೊಳ್ಳಿ ಕರ್ಕೊಂಬಂದಿರಿ ನೀವು ಅವ್ರನ್ನ. ಅಲ್ಲಿ ಮುಂದೆ ದಿನ ಹೊಲ್ಸಲ್ಲ ಅಂತ ನಡಿಯಾರಿಪ್ಪ ನೋಡೋಣ. ಇಲ್ಲಿ ಟಾಕೀಸ್ ಐತಿ ನೋಡ್ರಿಪ್ಪ.
ಪ್ರಿಯಾಂಕಾ ಐತೆ, ಪ್ರಿಯಾಂಕಾ.
ನಾ ಟಾಕೀಸ ನೋಡಿಲ್ರಿ ಒಟ್ಟ. ಟಾಕೀಸ್ ನೋಡ್ಬೇಕ್ರಿ. ಒಮ್ಮೆ ಬರೋನ್ ತಡಿಯಾರಿಪ್ಪ.
ಬರಂತ ಸೆಪ್ಟೆಂಬರ್ ಐತೆ.
ಹಬ್ಬಾಗ ಅದು ಕರ್ಕೊಂಡು ದಾರಿ ಮನೆ ಕರ್ಕೊಂಬರೋಣ.
ಸೆಪ್ಟೆಂಬರ್ ಐತೆ.
ಟಾಕೀಸರ ಕಡೆ ನೋಡ್ಯಾರ ಹೋಗೋಣ ಒಳಗೆ ಹೆಂಗೈತೆ ಅಂತಂದು. ಹರ್ಷಿಯಾ, ಫ್ರಿಜ್ ನೋಡಕತ್ತೆ ಮತ್ತೆ? ನೀನೇನು ನೋಡಕತ್ತಾರಿಪ್ಪ?
ನಾನು ಗ್ರೈಂಡರ್ ವಾಷಿಂಗ್ ಮಿಷಿನ್ ನೋಡತ್ತೀನಿ, ಅರ್ಬಿ ಭಾಳ ಆಗತ್ತವ.
ಗ್ರೈಂಡರ್ ನೋಡಕತ್ತೆ ನೀನು? ಹೌದನ? ಹಾಂ ಹಾಂ, ವಾಷಿಂಗ್ ಮಿಷಿನ್ ನೋಡಕತ್ತ ಅಂತ್ರಿ. ವಾವ್, ಸೂಪರ್ ಅದಲ್ಲಮ್ಮ. ಎಂತ ತೋರ್ಸ? ಹ್ಞೂ, ತಗೊಳನಂತ ತಗೋರಿಪ್ಪ. ದುವಾ ಬೀಳ್ಕೊರಿ, ದುವಾ ಮಾಡ್ರಿ. ತೊಗೊಳನಂತ ಯಾರು ಬಿಡಂತಾರ.
क्या रेट?
ये साइज में तो
TV ನೋಡಕತ್ತಾರ.
स्टार्टिंग जरा बड़ा साइज।
नहीं, दो फिर
ನಾನು ಈ ಅಳತಿದ್ದು ಕೇಳಾಕತ್ತೀವ್ರಿ. ಇದು ದೊಡ್ಡದೈತ್ರಿ, ಇದಕ್ಕಿಂತ ದೊಡ್ಡದಂದ್ರೆ ಅದು ದೊಡ್ಡದೈತ್ರಿ, ಅದು ಚಂದ ಐತಿ ನಮ್ಮ.
ये तो अच्छा लग रहा नहीं?
बड़ी है।
10 साइड लगा सकते हैं, 10 साइड लगा।
ಆ.
नहीं, बड़ी होना तो बड़ी दे दो।
नको खोलो, नको छोड़ो ना, वो रेट का नको।
नको छोड़ो।
कहीं भी खोल को एक अच्छा।
वो रेट का भी नको, वो डालने को हमारा जगह भी नहीं ले हमारे घर में।
20,000 के अंदर दे दे क्या?
ನಾವು ದೊಡ್ಡ ನೋಡ್ಬೇಕಾದ್ರೆ ನಮ್ಮ ಮನೆಯೊಳಗೆ ಹಾಕಕ್ಕೆ ಜಾಗ ಇಲ್ರಿಪ್ಪ ದೊಡ್ಡದು. ಅದಕ್ಕೆ ದೊಡ್ಡದು ಬೇಡ ಅನ್ನಕತ್ತೀವಿ. ಇದೂ ಏನು ಕಡಿಮೆ ಇಲ್ರಿ ಇದನ್ನ. ಇದು 21 ಇಂಚಿಂದ ಈಗ ಅದ.
ಹಾಂ, ಹೇಳಿ.
32 ಅಂತ.
ಹಾಂ ಮೇಡಮ್, ಮಾಡಿ.
ಅದಾದ್ರೆ ನಮ್ಮ ಇದ್ರೊಳಗೆ ಹಿಡಿಬೋದು ರೀ ಅದು.
ಏನಿಲ್ಲ, ಏನಿಲ್ಲ,
ನಮ್ಮ ಕಿಟಕಿ ಒಳಗೆ ರೀ. ಚೀಲ ಗೀಲ ಎಲ್ಲ ತುಂಬಿವಲ್ಲ, ಅದ್ರಾಗ ಹಿಡಿಬೋದು ಅದಿಲ್ಲ.
ಎಲ್ಲಿ?
ಇಲ್ಲೇ ಐತೆ ನಮ್ಮ ಟಿವಿ ಇಡೋದು. ಇದನ್ನು ಸ್ಟಾರ್ಟ್ ಮಾಡಿ ತೋರ್ಸಾಕತ್ರಿ. ಹಿಂಗೆ ಬರತ್ತೆ ನೋಡಮ್ಮ, ಹಿಂಗೆ ಕಾಣಿಸ್ತಾವ್ರಿ.
ಹೇಳಿ, ಏನಿಲ್ಲ.
ಹಾಂ, ನೀವು ಕಣ್ ದೊಡ್ಡ ಮಾಡಿ ನೋಡಂಗಿಲ್ಲ, ಇಲ್ಲ ಕಣ್ ಸಣ್ಣ ಮಾಡಿ ನೋಡೋದ್ರಿ ಇವನ್ನ.
ಕೆನ್ಸರ್ ಕೊಟ್ಟು ಗೋಣಿ ಮುಣ್ಕಲ್ಲ.
ನಾವು ಇದು ಟಿವಿ ಫೈನಲ್ ಮಾಡಿದ್ವಿ ನೋಡ್ರಿ. ಇದ್ರ ಜೊತೆ ಇದು ಸೀಲಿಂಗ್ ಫ್ಯಾನ್ ಇತ್ರಿ. ನಮ್ಮ ಅರಿಪ ಸೀಲಿಂಗ್ ಫ್ಯಾನ್ ಬೇಡ ಅಂದ್ರ ಅಮ್ಮಾರಿ, ಟೇಬಲ್ ಫ್ಯಾನ್ ಕೊಡ್ರಿ ಅಂದ್ರ ತಗೊಂಡಿವ್ರಿ ಇದನ್ನೀಗ. ಅರಿಪ, ಫ್ರಿಜ್ ನೋಡಂಬಲ್, ಡಬಲ್ ಡೋರಿನ ಹೋರಿ.
ಕರೆಕ್ಟ್ ಇಲ್ಲಲ್ಲ ಇದು. ಹಾಕಕಿನ ಕಲರ್.
ಕಲರ್ ಹಂಗೈತೆ ನೋಡಮ್ಮ. ಫ್ರಿಜ್ ನೋಡ್ಬೇಕಂತ ಅರಿಪ, ಫ್ರಿಜ್ ನೋಡಂಬ ಮನಕ ನೋಡ್ರಿ. ಈಗ ನೆಕ್ಸ್ಟ್ ಇಂಥದ್ದು ತಗೋಬೇಕಂತಂದ್ರೆ ನಾವೀಗ ಡಬಲ್ ಡೋರಿಂದ ಹೌದೇ ರೀ, ಡಬಲ್ ಡೋರಿಂದ ಫ್ರಿಜ್ ರೀ.
59. हाँ, वो 30 को 4,000 फाइनल।
ಇವು ವಾಷಿಂಗ್ ಮಿಷನ್ ರೀ ಇವು.
चिकन कट
ಏನೈತೆ?
ಏನು ಮಮ್ಮಿ, ಮತ್ತೆ ಫ್ರಿಜ್ ಅದೇನೋ ತೊಗೊಳತೀನ?
ನೋಡಕತ್ತೀನಿ.
ನೋಡಕತ್ತೆ ಇಲ್ಲಿ ಲಗ್ನಕ್ಕೆ ಕೊಡಾಕ ಬೇಕು ಫ್ರಿಜ್ಜಿಲ್ಲ.
ಆರಿಫ್ ಲಗ್ನ ಕೊಡಕ್ಕೆ ಫ್ರಿಜ್ ರೀ.
आप इधर
ಫ್ರಿಜ್ ತಗೊಳೋದು.
ನಮಗಂತ ಈಗ ಫ್ರಿಜ್ ಐತ್ರಿ.
ಹಾ.
ಫ್ರಿಜ್ಜಿನ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ ನಾವು.
ಫ್ರಿಜ್, ಫ್ಯಾನು,
ಏನ ಫ್ರೀ ಇಟ್ಟಾರ ನೋಡದ್ರ.
ಮಿಕ್ಸಿ ತಗೊಂಡು ಸರಿ.
ಏನೋ ಒಟ್ಟಿದೈತೆ ಆಫರ್ ಇಟ್ರ ಆಫರ್.
अरे अंडे का
ಇಲ್ಲಿ ಹೋಟೆಲಿಗೆ ಬಂದಿರಿ ನಾವು. ಒಂದೊಂದು ದೋಸೆ ತಿಂದು ಹೋದ್ರ ಆಯ್ತು ಅಂತ ಅಂದ್ ಬಂದಿರಿ. ಅದಲ್ರಿ, ನನ್ನ ಸಣ್ಣ ಮಗಳು ಬಿಡ್ಬೇಕಲ್ರಿ. ಅಮ್ಮ ಬಿರಿಯಾನಿ ತಿಂತಾರ, ನನ್ನ ತಂದೆ ಬಿರಿಯಾನಿ ಒಲ್ಲ ಅಂದ್ರೆ ಯಾಕಮ್ಮ ಇವತ್ತು
ಅಲ್ಲಿ ಬಾಯ್ ಬಾ.
ಒಲ್ಮ ಬಿರಿಯಾನಿ ಅಂತಂದ್ರ. ನೀವು ತಿಂತೀರೇನೋ? ಬೇಡ, ನನಗಂತ ಮೊದ್ಲ ಬೇಡಾಗಿತ್ತು ಇವತ್ತು. ತಲೆ ನುಸ ಆತಿತ್ತು ನನಗೆ. ದೋಸೆ ರೀ, ದೋಸೆ ತಿಂದು ಮತ್ತೆ ಐಸ್ ಕ್ರೀಮ್ ನೋಡಕತ್ತಾರ ಇವ್ರು. ತಡಿಮ, ಇವ್ರ ದಿನ ಮುಗಿವಲ್ತ್ರಿ.
20 रुपए एक का।
ದಾದಿ ಬೇಕಂದ್ರೆ ಕೇಳ, ಅವ್ರಿಗೊಂದು ಕೊಡ್ತು. ಏನಿನ್ ಚಾಕು ಬರ್ತಾವ, ಚಾಕು ಬರ್ತಾವ. ಅರ್ಷಿ ಯಾರಿಪ್ಪ ನೀನ ಚಾಕು ಬರ್ಚಲೋ ತಗೋ. ಹಾಂ, ಚಮಚ ಕೊಡ್ತಾರ ತಡಿ. ಹೋಗನ್ರಿ ಈಗ ಬಂದೇನೋ ಈಗ ಚಾಕು ಬರ್ತಾವಂದ್ಲ.
ನೀನೊಂದು ತಗೋಬೇಕಾಗಿತ್ತು.
ಓ ಅಲ್ಲಿಮ್ಮ, ನಾನು ಮನೆ ಬೇಡಮ್ಮ. ನಮ್ಮಮ್ಮ ಅತ್ತಿ ನನ್ ಬೇಕ್ರಿ, ಅದನ್ನ ಕೈ ಹಿಡ್ಕೊಂಡ್ರವ್ರು ಕರೆಕ್ಟ್ ಐತಿ ಅದ. ಓ ಓ ಅಲ್ಲಿಮ್ಮ ನಾನು ಇದು ಮೊದ್ಲು ಹಳೆ ಬಸ್ ಸ್ಟ್ಯಾಂಡ್ ಇತ್ತಲ್ರಿ ಇದು, ಈಗ ಹಿಂಗಾತ್ ನೋಡ್ರಿ, ಮಸ್ತ್ ಆತ್ ಬಸ್ ಸ್ಟ್ಯಾಂಡ್ ಇದು. ಈಗ ಹೊರಗೆ ಹತ್ತಂಗಿಲ್ಲ, ಬಸ್ ಒಳಗೆ ಹೋಗ್ಬೇಕ್ರಲ್ಲಿ. ಬಂದಿರಿಪ್ಪ ನಾವು ಈಗ. ಅದು ಟಿವಿ ಇದು ಇಲ್ಲಿ ಇಡ್ಬೇಕಂದ್ರೆ ಮತ್ತೆ ನೋಡ್ರಿ ನಮಗೆಲ್ಲ ತೆಗಿಬೇಕ್ರಿ ಇವ್ನು. ಮತ್ತೆ ನಾವು ಎಲ್ಲ ಆ ಕಡೆ ಇದು ಕಾಣಕತ್ತಾವಂತ ಈ ಕಡೆ ಇಟ್ಟಿದ್ವಿ. ಮತ್ತೆ ಈಗ ಎಲ್ಲಿ ಇಟ್ಕಂತೀರಿ ನೋಡುವ, ಇಟ್ಕೊರಿ. ನಮ್ಮ ಸುಲ್ತಾನ ಓಪನಿಂಗ್ ಮಾಡಾಕತ್ತಾರಿ, ಓಪನ್ ಮಾಡಾಕತ್ತಾರಿ, ಓಪನಿಂಗ್ ಅಲ್ಲ, ಓಪನ್ ಮಾಡಾಕತ್ತಾರಿ. ಅವ್ರೋ ಬಂದ ಮೇಲೆ ಇದು ಮಾಡ್ಬೇಕಂತ್ರಿ, ಅದು ನಾವು ಹಚ್ಬೇಕಂತ್ರಿ ಟಿವಿ ರೀ.
ಹೌದು ಮಾಮಿ, ಮತ್ತೆ
ನಾವು ಕರ್ದಿ ತಗೋಪ ನಿನಕಿನ ಮುಂಚೆಕನ. ಹೌದು ಮಮ್ಮಿ ಮತ್ತ ಅಂತ ನೋಡ್ರಿ. 32 ಇಂಚನ ಸುಲ್ತಾನ ಅದ? ನಾನು 21 ಇಂಚ್ ಅಂತ ಅನ್ನಕತ್ತೀನಿ ನೋಡರಿಪ್ಪ.
32.
ಹ್ಞೂ, 32. ಹಗರಪ್ಪ ಸುಲ್ತಾನ, ಬಿಸ್ಮಿಲ್ಲಾ ಅಂತ ತೆಗಿ.
ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾಮಿಡಿ.
ಹಾಂ.
ऊपर.
ಇಲ್ಲಿ ಹಚ್ಚಿ ನೋಡ ಇದಕ್ಕ ಸುಲ್ತಾನ, ಇದಕ್ಕೆ ಹಚ್ಚಿ ನೋಡ. ಅಲ್ಪ ಇದಕ್ಕೆ ಹಚ್ಚಿ ನೋಡಿ, ಕಿಟಕಿ ಒಳಗೆ ಇಟ್ಟು ನೋಡೋಣ, ಹಾಕತ್ತೇನಿಲ್ಲ ಅಂತಂದು.
डबल ग्लास का वो क्या बेटे तो भी ये नहीं होता, टूटता नहीं।
ಅದ್ರೊಳಗೆ ಹೋಗೈತನ?
ಹ್ಮ್.
ಹಾಂ, ಅಷ್ಟಾದ್ರೆ ಸಾಕು ನೋಡಪ್ಪ ನಮಗೆ. ಹ್ಞೂ, ಅಷ್ಟಾಗ್ಬೇಕು ನೋಡು. ಇನ್ನೊಂದು 2 ಇಂಚ್ ತಗೊಂಡ್ರೆ ಆಕಿತನ ಹಾಕದಿಲ್ಲ ಮತ್ತೆ. ಹಾಂ, ಇಷ್ಟ ಕರೆಕ್ಟ್ ಐತಿ ಈಗ ಅದು.
ಇನ್ನೊಂದು ಎರಡು ಸಿಗಂಗಿಲ್ಲ ಮತ್ತೆ 42.
इधर भी
ಹೌದಿಲ್ಲ? ಹಾಂ, ಹೌದು.
ಹಾ, ಇಂಡಿಯಾ ಪಾಕಿಸ್ತಾನ ಬಾಜೆ.
हाँ, साइड रखो ये सब भी।
ಮ್ಯಾಚ್ ಐತೇನು ಇವತ್ತು? ಹ್ಞೂ ಹ್ಞೂ
बोलते एक फर्स्ट भी झगड़ा होता बड़ा घर में।
<laughs> ನೋಡಲ್ಲ ಅರ್ಷಿಯಾರಿ, ಬಡ ಜಗಳ ಚಾಕೈತೆ ಅಂತ್ರಿ. ಇಲ್ಲ ರೀಪ ಇದು ಮಾಡತ್ತಾಳ್ರಿ, ಬಾಂಡೆ ಎಲ್ಲ ತುಂಬ್ಕೊಂಬಂದ್ರಿ. ಯಾಕಂದ್ರೆ ನಾವು ಹೊಸ ಟಿವಿ ತೊಗೊಂಡ್ರಿ, ದೊಡ್ಡ ಟಿವಿ ತೊಗೊಂಬಂದ್ವಲ್ರಿ ನಾವು. ಒಂದು ಸ್ವಲ್ಪ ಸಾಯಂಕಾಲ ಎಲ್ಲ ಪಾರ್ಟಿ ಮಾಡಬೇಕು ಅಂತ ಅಂದ್ರೆ ಮನೆ ಒಳಗೆ ರೀ. ಭಾಳ ದಿನ ಆಗೈತ್ರಿ ಪಾರ್ಟಿ ಮಾಡ್ಲಾರ್ದನ, ಹಾಗಾಗಿ ಪಾರ್ಟಿ ಮಾಡ. ಅಮ್ಮ ಊಟಕ್ಕೆ ತೊಗೊಂಬರ್ರಿ ಅಮ್ಮ ನಿಮಗೆ ರೀ. ಹಾಂ, ಎರಡು ತೊಗೊಂಬರ್ತೀನಿ. ದೋಸೆ ತಿಂದೇ ಇಲ್ರಿ ಅಲ್ಲಿ ಅಂಗಡಿ ಒಳಗೆ ರೀ. ಬಿಟ್ರಿ ಎಲ್ಲ ತೊಗೊಂಬಿಡ್ರಿ ಅರ್ಷಿ ಒಮ್ಮೆ ಅಮ್ಮ, ನಾವು ಅಷ್ಟು ಮ್ಯಾಗ ಇಡ್ತೀನಿ ಅವನ್ನ. ಅಲ್ಲಿ ಅಲ್ಲಿವೆಲ್ಲ ತೊಗೊಂಡು ಹೋಗ್ಬಿಡ್ರಿ ನೀವು ಅಷ್ಟು ಸಾಮಾನ. ಅದನ್ನ ಗ್ಯಾಸ್ ಕಟ್ಟೋದೆಲ್ಲ ತೊಳಿತೀನಿ ಅಮ್ಮ. ಹ್ಞೂ, ಏನು ಹುಡುಕಾಕತ್ತಿದ್ದಿ? ನಮ್ಮ ಅರ್ಶಿ ಕೇಕ್ ತೊಗೊಂಬರ್ ಅನ್ನಕತ್ತಾಳ್ರಿ ಅಮ್ಮ. ಒಂದು ಅರ್ಧ ಕೆಜಿ ಕೇಕ್ ನಂಗೂ ತಿನ್ನಂಗೆ ಮನ್ಸು ಆಕೈತಿ ಮತ್ತು ಕೇಕ್ ಕಟ್ ಮಾಡ್ದಂಗೆ ಆಕೈತಿ ಅಂತಂದು. ಹೌದಾ? ಹಾಂ, ಮತ್ತು ಇವ್ರ ಕಡೆ ನಾನು ದುಡ್ಡು ಇಸ್ಕೊಲಿಲ್ರಿಪ್ಪ. ಟಿವಿ ಹಾಕಾಕಿ ಒಂದು ಸ್ವಲ್ಪ ಹಾಕಿ ಒಂದು ಸ್ವಲ್ಪ ಕೊಡ್ತಾ ಅಂತಂದ್ವಲ್ರಿ. ಇವ್ರ ಕಡೆ ಏನೋ ಒಂದು 500 ರೂಪಾಯಿ ಒಳ ಹೊರಗೆ ಅಷ್ಟೇ ಇಟ್ಕೊಂಡಿರ್ತಾರೆ ರೀ ಅವರು. ಅದಕ್ಕೆ ಬೇಡವಾ ನಿಮ್ಗೆ ಏನ್ರಿ ಬೇಕಂದ್ರೆ ನೀವು ತೊಗೊಂಡೇಂತ್ರಿ, ಬ್ಯಾಡ ತೊಗೊ ಅಂತ ಅಂದು. ಅವು ಏನು ಮಾಡ್ಬೇಕು ಅವ್ರದ್ದು 1,000 ರೂಪಾಯಿ ಇಸ್ಕೊಂಡು ನಾನು ಬೇಡ ನಿಮ್ಮ ಕಡೆನೇ ಇಟ್ಕೊರಿ ಅಂತ ಹೇಳಿದೆ. ಸೇಬಣ್ಣೆ ಹೆಚ್ಚಾಕತ್ತೇನ? ಹ್ಞೂ, ಹೆಚ್ಚ ಮೊದಲು.
ನಾನು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿದ್ರಿಪ್ಪ, ಭಾಳ ಇದಾಗಿತ್ತು. ನಮ್ಮ ಮಾರಿಪ್ಪ ತೊಳಿ ಅಂದ್ರೆ ಆಕೆ ಹಂಗೆ ಒರೆಸ್ಬಂದು ಹಂಗೆ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ನನಗೆ ಸಮಾಧಾನ ಆಗತ್ತಿಲ್ಲ. ಏನು ಮಾರ್ಷಿ, ನಾನು ಸೀರೆ ಒರೆಸ್ತಿಲ್ಲ ಕೈಯ. ಹಾಂ, ಅಯ್ಯೋ, ಟಿವಿ ಫಿಟ್ಟಿಂಗ್ ಮಾಡೋರು ಬಂದ್ರನ್ರಿ. ಹಾಂ ರೀ, ಕುಂತ್ವ.
ಹಿಂಗಾತದ ಟಿವಿ.
ಹೌದ್ರಿ, ಮುಂದೆ ಬಂತ್ರಿ ಅದು.
ಗುಣ್ಯಾಗ ಹೋಗ್ಲಿಲ್ಲ ಅದು.
ಗೋಣೆ ಹೋಗಂಗಿಲ್ಲ ಮತ್ತೆ ಅದು ಹೋಗಕ್ಕೆ ಅವ್ರಿಗೆ ಕರೆಕ್ಟ್ ಆಗ್ಬೇಕಲ್ರಿ, ಇಡಕ್ಕೆ ಹೋದಿಲ್ಲ ರೀಪ, ಆಗ್ಲಿಲ್ಲ ಅದು. ಮುಂದೆ ಬಂತು ಇನ್ನೂ ಒಂದಿಟ್ಟು.
ಅದಲ್ಲ ಬೆಕ್ಕಿಂದ ಹೆದರ್ಕಿನ ಬರಾತೈತಿ.
ಎಲ್ಲಿ ತಗೋ ಬೆಕ್ಕಿ ಏನು ಮಾಡುತ್ತೆ ಪಾಪ, ಹೇಳೋಣ ಬೆಕ್ಕಿಗೆ. ಎಲ್ಲ ಕೇಬಲ್ ಗೀಬಲ್ ಎಲ್ಲ ತೆಗ್ದು ಯಾಕತ್ರ.
ಮತ್ತ ಅದಕ್ಕೆ ಎತ್ತ ಎತ್ತರ
ಬಿಲ್ಲೇರಂడి.
ಟಿವಿ ಸ್ಟಾರ್ಟ್ ಆತ್ರಿ ನಮ್ದು.
ನಿಮಿಷ ಕಾಲೇಜ್ ಬಾವು.
बहुत सामने वो ने.
ನಮ್ದು ಇದನ್ನು ಕೊಡಾರಿ, ಫೋನ್ ಕೊಡ ನಮ್ದು ಇದನ್ನು ಮಾಡ್ಲದ್ನ ನಮ್ದು ಚಾನಲ್.
हमारे चैनल का डालते क्या जी?
ನೋಡನ್ರಿ, ಹಾಕ್ರಿ ನಮ್ದು ಬರತ್ತೇನ್ರಿ.
हाँ,
ಎಲ್ಲರೂ ಟಿವಿ ಒಳಗೆ ನೋಡ್ತೀನಿ ನಿಮ್ಮ ಚಾನಲ್ ಅಂತಾರ.
हमारा यूट्यूब चैनल है देखो.
दो है डालो। ये पहला हॉटस्पॉट ऑन करो तुम्हारा।
ಹಾಂ, ನಮ್ಮ ಚಾನಲ್ ಓಪನ್ ಆಕತ್ ನೋಡ್ ಮಲ್ಲೆ ಅರ್ಶಿ ಅನ್ನದ.
फोटो बना.
तुम्हारा क्या है ना सर्च, एक खाली इसमें हॉटस्पॉट ऑन चालू करो, वो मिररिंग करो ना तो बेस्ट है।
ಸರಿ ಇಲ್ಲ ರೀ.
हाँ
ये लो, तो 5G है ना, अनलिमिटेड रहता। या तो मैं क्या होना सर्च कर लो।
सर्च कर.
टीवी क्यों बा अच्छी क्या ये?
ये अच्छी है जी टीवी के बारे में क्या टेंशन लो ना।
वो ऊपर है देखिए
हाँ बा.
क्या होना सर्च करो।
ये. हाँ वहीं देखिए
टीवी अच्छी है काका,
ठहर
इसके पीछे देखो.
हाँ बा.
ठहर जरा, ठहर जरा.
टीवी बहुत अच्छी है।
इधर साइड जा, यहाँ है देख.
पहले एक
कैश लेके दो
ठहर जरा, मैं फुल सर्च करती हूँ.
डूम टीवी अच्छी बा, 20 बरस आया था वो.
यहाँ है तुझे भाई अभी वो उसे जाना कैसे क्या करना.
ये बस कहा था मैं।
इसे जाना बोले क्या बोलना, इधर ही आया था.
ಅಯ್ಯೋ, ಸಖಿ ನಮ್ಮ ಬಂದ್ರಿ. ಮುಂದೆ ಕೊಡಿಲ್ಲಿ.
नहीं, वो लगा तो लगे फर्स्ट नको.
ये दूसरा लगा के शादी का लगा, शादी का.
शादी का लगा किसका
एग्जिट करना क्या?
ಖುಷಿ ಆತ್ರಿಪ್ಪ, ನಾವು ನಮ್ಮ ಚಾನಲ್ ಟಿವಿ ಒಳಗೆ ನೋಡುವಂಗ ಆತ್ರಿ.
2000 आता था वो डायरेक्ट वहाँ देखना उसके बारे में बोला ना।
हाँ हाँ.
ಹಾಂ, ನೋಡ್ರಿ ನಮ್ಮ ಬಂಗಾರ ಬಂತ್ರಿ.
अरे तो तुम्हारा वो।